ಈ ಕಾರ್ಯಕ್ರಮದ ಪ್ರಾಯೋಜಕರು NSHR solutions.
ಕಲಿಯಬೇಕು, ಸಮಯ ಸಿಕ್ಕಾಗ ಓದಬೇಕು. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಕುರಿತು ಒಂದು ಹಾಡು ತಯಾರಾಗಿದ್ದು ಇಂದು ಬಿಡುಗಡೆಗೊಂಡಿತು. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಅತಿಥಿ ಗೃಹದ ಆವರಣದಲ್ಲಿ ಅರ್ಕಧಾಮದ ಸಂಸ್ಥಾಪಕರಾದ ಯೋಗಿ ಶ್ರೀನಿವಾಸ್ ಅರ್ಕ ಅವರಿಂದ ಪ್ರಮೋಷನಲ್ ಸಾಂಗ್ ಬಿಡುಗಡೆ ಮಾಡಿದರು. ಈ ಹಾಡನ್ನು ಸಿದ್ದೇಗೌಡ ಅವರು ರಚಿಸಿದ್ದು, ನಾಗೇಶ್ ಕಂದೇಗಾಳ ಅವರು ಗೀತ ಸಂಯೋಜಿಸಿದ್ದಾರೆ. ನಂತರ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಪ್ರೊಫೆಸರ್ ಶರಣಪ್ಪ ವಿ ಹಲಸೆ ಅವರು ಪ್ರವೇಶಾತಿ ಮತ್ತು ವಿಶ್ವವಿದ್ಯಾಲಯದ ಕೋರ್ಸ್ಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಕುಲಸಚಿವರಾದ ಪ್ರೊಫೆಸರ್ KB Praveen, dean ಶೈಕ್ಷಣಿಕ ಪ್ರೊಫೆಸರ್ ಲಕ್ಷ್ಮಿ, ಡೀನ್ ಅಧ್ಯಯನ ಪ್ರೊಫೆಸರ್ ಎಂ ರಾಮನಾಥಂ ನಾಯ್ಡು ಸೇರಿದಂತೆ ಇತರರು ಹಾಜರಿದ್ದರು.
ಧ್ಯೇಯ ಉದ್ದೇಶ, ಸರ್ಕಾರದ ಉದ್ದೇಶ ಮತ್ತು ಸೆಂಟ್ರಲ್ ಗವರ್ಮೆಂಟ್ ಉದ್ದೇಶ ಏನಿರ್ತದೆ ಅಂದ್ರೆ education to all. Education to all ಕೊಡಬೇಕಾದ್ರೆ ನಮ್ಮಂತಹ ಓಪನ್ ಯೂನಿವರ್ಸಿಟಿಗಳನ್ನ ಅದರ ಸಹಾಯ ನಮ್ಮ ಥ್ರೂ ಸರ್ಕಾರದ ಏನು ಕಾರ್ಯಕ್ರಮಗಳನ್ನ ಅವರು ಕಾರ್ಯಗತಗೊಳಿಸ್ತಾರೆ. ಹೀಗಾಗಿ ನಮ್ಮ ವಿಶ್ವವಿದ್ಯಾಲಯದಿಂದ ನಾವು ಓಪನ್ ಡಿಸ್ಟೆನ್ಸ್ ಲರ್ನಿಂಗ್ ಎಜುಕೇಶನ್ ಅನ್ನ ಕೊಡ್ತಾ ಇದ್ದೀವಿ. ತಮಗೆಲ್ಲ ಗೊತ್ತಿದ್ದಂತೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಲಾಸ್ಟ್ ಇಯರು ನ್ಯಾಕ್ A+ ಪಡೆದಿದ್ದು, ಅದರ ಸಲುವಾಗಿ 43,000 ಅಡ್ಮಿಷನ್ ಅನ್ನು ಆಗಿದೆ. ಮತ್ತು ಈ ಜನವರಿ ಸೈಕಲ್ನಲ್ಲಿ 17,808 ಲಾಸ್ಟ್ ಜನವರಿ ಸೈಕಲ್ನಲ್ಲಿ 17,808 ಅಡ್ಮಿಷನ್ ಆಗಿದೆ. ನಮ್ಮ ವಿಶ್ವವಿದ್ಯಾಲಯ 3 ಟೈರ್ಸ್ನಲ್ಲಿ ಕೆಲಸ ಮಾಡ್ತಿದೆ. ತಮಗೆಲ್ಲ ಗೊತ್ತಿದ್ದಂತೆ ಹೆಡ್ ಕ್ವಾರ್ಟರ್ಸ್ ಮೈಸೂರಿನಲ್ಲಿದೆ. ಎಲ್ಲ ಕಡೆ ರೀಜನಲ್ ಸೆಂಟರ್ಸ್ ಮಾಡೀನಿ. ನಾನು ಬಂದಮೇಲೆ ನಾರ್ತ್ ಕರ್ನಾಟಕ ಫುಲ್ ಎಲ್ಲ 7 ಡಿಸ್ಟಿಕ್ಗಳಲ್ಲಿ ರೀಜನಲ್ ಸೆಂಟರ್ ಮಾಡೀನಿ ಮತ್ತು ಸ್ಟಡಿ ಸೆಂಟರ್ಸ್ಗಳಿವೆ. ಈ ನಮ್ಮ ಈ 3 ಹಂತದಲ್ಲಿ ನಮ್ಮ ವಿಶ್ವವಿದ್ಯಾಲಯ ಕಾರ್ಯಗತವಾಗಿದೆ. ಇದರಲ್ಲಿ ಲಾಸ್ಟ್ ಇಯರು ನಮ್ಮ ವಿಶ್ವವಿದ್ಯಾಲಯದಲ್ಲಿ 65 ಪ್ರೋಗ್ರಾಮ PPC ಎಲ್ಲ ಸಬ್ಮಿಟ್ ಮಾಡಿ ನ್ಯಾಕ್ನಿಂದ ನಾವು ಮಾನ್ಯತೆಯನ್ನು ಪಡ್ಕೊಂಡಿದ್ದೆವು. ಇಡೀ 5 ವರ್ಷ ಸಲುವಾಗಿ ನಮಗೆ ನ್ಯಾಕ್ A+ ಇದೆ ಮತ್ತು 65 ಪ್ರೋಗ್ರಾಮ್ಗಳನ್ನು ನಮಗೆ UGCದವರು ಸ್ಯಾಂಕ್ಷನ್ ಮಾಡಿದ್ದಾರೆ. ಅದ್ರ ಜೊತೆಗೆ 10 ಆನ್ಲೈನ್ ಪ್ರೋಗ್ರಾಮ್ಗಳಿವೆ. ನಾ ಲಾಸ್ಟ್ ಇಯರು ತಮ್ಗೆ ಹೇಳಿದ್ದೆ ನಾನು, 10 ಆನ್ಲೈನ್ ಪ್ರೋಗ್ರಾಮ್ ನ್ಯಾಕ್ A+, Karnataka ರಾಜ್ಯದಲ್ಲಿ ನ್ಯಾಕ್ A+ ಪಡೆದಂತಹ ವಿಶ್ವವಿದ್ಯಾಲಯ ಹಾಗೂ ನಮ್ಮ ದೇಶದಲ್ಲಿ ಏಕೈಕ ವಿಶ್ವವಿದ್ಯಾಲಯ ಇದು ಹೈಯೆಸ್ಟ್ ಪ್ರೋಗ್ರಾಮನ್ನು ರನ್ ಮಾಡ್ತಾ ಇದ್ದಂಥ ವಿಶ್ವವಿದ್ಯಾಲಯ UGC ಡೆಬ್ನಿಂದ. ತಮಗೆಲ್ಲ ಗೊತ್ತಿರಬಹುದು, ನಮ್ಮ ವಿಶ್ವವಿದ್ಯಾಲಯ ಮೊದಲೆಲ್ಲ ಡಿ ರಿಕಗ್ನೈಸ್ ಆಯಿತು. ಆದರೂ ಮತ್ತೆ 2017ರಲ್ಲಿ ದೇಶದಾದ್ಯಂತ ಪ್ರತಿಯೊಂದು ಓಪನ್ ಯೂನಿವರ್ಸಿಟಿಗಳನ್ನು ಬಿಯಾಂಡ್ ಅವರ ಏನು ರೀಚ್ ಇತ್ತು ಬೇರೆ ಬೇರೆ ಮಾಡಿದ್ರಿಂದ UGC regulatory authorities ಏನು ಮಾಡಿದ್ರು, 2017ರಲ್ಲಿ ಒಂದು ರೆಗ್ಯುಲೇಷನ್ ತಂದರು. ಆ ರೆಗ್ಯುಲೇಷನ್ಸ್ ಪ್ರಕಾರ, ರೆಗ್ಯುಲೇಷನ್ ಅಂಡರ್ನಲ್ಲಿ ನಮ್ಮ ವಿಶ್ವವಿದ್ಯಾಲಯವು ಯಾವುದು ಏನು ಕಾನೂನು ಬಾಹಿರವಾಗಿ ಮಾಡ್ತಾ ಇಲ್ಲ. ನಮ್ಮ ವಿಶ್ವವಿದ್ಯಾಲಯ ಇಡೀ ಸ್ಟೇಟ್ನಲ್ಲಿ ಎಲ್ಲ ಡಿಸ್ಟಿಕ್ನಲ್ಲಿ ಸೆಂಟರ್ಗಳು ಮಾಡಿದ್ದೆ, ಎಲ್ಲ ಡಿಸ್ಟಿಕ್ಗಳ ಸ್ಟಡಿ ಸೆಂಟರ್ಸ್ಗಳು ಮಾಡಿದೆ. ಮತ್ತು ನಮ್ಮಲ್ಲಿ ಏನು ವರ್ಕ್ ಮಾಡ್ತಾ ಇದ್ದಾರಲ್ಲ ಅವರು ನುರಿತಂತಹ ಅಧ್ಯಾಪಕರಿದ್ದಾರೆ, ನುರಿತಂತಹ ನಾನ್ ಟೀಚಿಂಗ್ ಸ್ಟಾಫ್ ಇದ್ದಾರೆ. ಅವರ ಈಗ ನಮ್ಮಲ್ಲಿ ಎಜುಕೇಷನ್ನಲ್ಲಿ ಆಗಲಿ ಮತ್ತು ನಮ್ಮ ಎಕ್ಸಾಮಿನೇಷನ್ ಸೆಂಟರ್ನಲ್ಲಾಗಲಿ ಎಲ್ಲರೂ ಹೇಳ್ತಾ ಇದ್ದರು, ಈಗ ಒಂದು ವರ್ಷದಿಂದಂತೂ ನಾವು ಎಷ್ಟು ಸಿನ್ಸಿಯರ್ ಆಗಿ ಎಲ್ಲ ಸರ್ಟಿಫಿಕೇಟು ಎಷ್ಟು ಅಡ್ಮಿಷನ್ ಮಾಡಿದ್ದಾರೆ ಅಷ್ಟೇ ನಾವು ಸರ್ಟಿಫಿಕೇಟನ್ನು ನಾವು ಕಾನ್ವಿಕೇಷನ್ ಸರ್ಟಿಫಿಕೇಟ್ ಆಗಲಿ ಮತ್ತು ಮಾರ್ಕ್ಸ್ ಕಾರ್ಡ್ಗಳನ್ನಾಗಲಿ ಕೊಡ್ತಾ ಇದ್ದೇವೆ ಸರ್. ಇದು ಯಾವುದು ನಾವು ಕಾನೂನು ಬಾಹಿರವಾಗಿ ಮಾಡ್ತಾ ಇಲ್ಲ ಅಂತ ಅವರಾಗಿ ಎಷ್ಟೋ ನಮ್ಮ ನಾನ್ ಟೀಚಿಂಗ್ ಸೀನಿಯರ್ ಮೋಸ್ಟ್ 30 ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ, ಅವರಾಗಿ ಬಂದು ನನಗೆ ಮಾಹಿತಿ ಕೊಟ್ಟರು. ಹೀಗಾಗಿ ನಮ್ಮ ವಿಶ್ವವಿದ್ಯಾಲಯ ಕ್ವಾಲಿಟಿ ಬಗ್ಗೆನೂ ಕನ್ಸರ್ನ್ ಇದೆ ಮತ್ತು ಎಲ್ಲ ಮಕ್ಕಳಿಗೆ ನಮ್ಮ ದೇಶದಾದ್ಯಂತ ಕ್ವಾಲಿಟಿ ಪಡ್ಕೊಂಡು ವಿದ್ಯಾರ್ಥಿಯನ್ನು ಕ್ವಾಲಿಟಿ ಎಜುಕೇಷನನ್ನು ಪಡ್ಕೊಂಡು ಎಲ್ಲಾದರೂ ಬದುಕಬಹುದು ಅಂತ ನಮ್ಮ ಆಶೆಯಿಂದ ನಮ್ಮ ವಿಶ್ವವಿದ್ಯಾಲಯ ಎಲ್ಲ ಸಿಬ್ಬಂದಿಗಳು ನಮ್ಮ ಟೀಚಿಂಗ್ ಆಗಲಿ ನಾನ್ ಟೀಚಿಂಗ್ ಆಗಲಿ ಅವರೆಲ್ಲರೂ ಅವರತವಾಗಿ ಅಂದರೆ ಸತತವಾಗಿ ಪ್ರಯತ್ನ ಮಾಡಿ ನಾವು ನಮ್ಮ ವಿಶ್ವವಿದ್ಯಾಲಯ ಪ್ರೋಗ್ರೆಸ್ ಮಾಡ್ಕೊಳ್ಬೇಕು, ಮಾಡಬೇಕು ಅಂತ ಆಶೆ ಇದೆ. ಅದ್ರ ಜೊತೆಗೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಏನೇನು ಆ್ಯಕ್ಟಿವಿಟೀಸ್ ಇವೆ ತಮಗೆಲ್ಲ ಗೊತ್ತಿರಬಹುದು. ದೇಶದಲ್ಲಿ ಇಂಥವು 17 ವಿಶ್ವವಿದ್ಯಾಲಯವಿವೆ. 18ರಲ್ಲಿ ಒಂದು ಸೆಂಟ್ರಲ್ ಯೂನಿವರ್ಸಿಟಿ ಇದೆ, Indira Gandhi open university. Indira Gandhi open university ಬಿಟ್ಟರೆ 17 ವಿಶ್ವವಿದ್ಯಾಲಯದಲ್ಲಿ ನಮ್ಮ ವಿಶ್ವವಿದ್ಯಾಲಯ ಹೈಯೆಸ್ಟ್ ಪ್ರೋಗ್ರಾಮ್ ತಗೊಂಡಿದೆ. ಮತ್ತು ಈ ನಮ್ಮ ವಿಶ್ವವಿದ್ಯಾಲಯದಲ್ಲಿದ್ದಂತಹ ಇನ್ಫ್ರಾಸ್ಟ್ರಕ್ಚರು ಯಾವ ವಿಶ್ವವಿದ್ಯಾಲಯದಲ್ಲಿ ಇಲ್ಲ ಓಪನ್ ಯೂನಿವರ್ಸಿಟಿನಲ್ಲಿ. ಯಾಕಂದರೆ ನಾನು ಎಲ್ಲ ಓಪನ್ ಯೂನಿವರ್ಸಿಟಿಗಳಿಗೆ ರಿಸೋರ್ಸ್ ಪರ್ಸನ್ ಆಗಿ ಮೊನ್ನೆ ತಮಿಳುನಾಡು ಓಪನ್ ಹೋದ ತಿಂಗಳಲ್ಲಿ 11ನೇ ತಾರೀಕಿಗೆ ನನಗೆ ಮೈಕ್ರೋ ಕ್ರೆಡೆನ್ಷಿಯಲ್ಸ್ ಕೋರ್ಸಸ್ ಬಗ್ಗೆ ನನಗೆ ರಿಸೋರ್ಸ್ ಪರ್ಸನ್ ಅಂತ ಕರೆದಿದ್ದರು. ಅಲ್ಲೆಲ್ಲ ನಾವು ಇನ್ಫ್ರಾಸ್ಟ್ರಕ್ಚರ್ ನೋಡಿದ್ರೆ ನಮ್ಮ ವಿಶ್ವವಿದ್ಯಾಲಯ ಇನ್ಫ್ರಾಸ್ಟ್ರಕ್ಚರ್ ಗುರುಗಳೇ ಈ ಯಾವ ವಿಶ್ವವಿದ್ಯಾಲಯದಲ್ಲಿ ಇಲ್ಲ ಅಂತ ನಾನು ಇವತ್ತೇ ಖಡಾಖಂಡಿತವಾಗಿ ಹೇಳ್ಬೋದು. ಯಾಕಂದರೆ ಇಂಥ ಏನು ವಿಶ್ವವಿದ್ಯಾಲಯದಲ್ಲಿ ಇದ್ದಂತಹ ರಿಸೋರ್ಸನ್ನು, ಲೈಬ್ರರಿಯನ್ನು, ನಮ್ಮ ಇನ್ಫ್ರಾಸ್ಟ್ರಕ್ಚರನ್ನು ಮತ್ತು ಸೌತ್ ಕರ್ನಾಟಕದಲ್ಲಿ 10 ಏನು ನಮ್ಮದೇ ಆದಂತಹ ರೀಜನಲ್ ಸೆಂಟರ್ಗಳಿವೆ. ಹಾಸನ್ನಲ್ಲಿದೆ, ಮಂಡ್ಯದಲ್ಲಿದೆ, ಚಾಮರಾಜನಗರ್ನಲ್ಲಿದೆ. ಈಗ ಮೊನ್ನೆ ವೆಂಕಟೇಶ್ ಅವರು ಮಿನಿಸ್ಟರ್, ಹಾನರೇಬಲ್ ಮಿನಿಸ್ಟರ್ ಅವರು ನಮ್ಮ ಇದರಲ್ಲಿ ನಮ್ಮ ತಾಲೂಕಿನಲ್ಲಿ ಒಂದು ಸೆಂಟರ್ ಮಾಡಿ ಅಂತ ಹೇಳಿದ ಮೇಲೆ ಅಲ್ಲಿನೂ ಸಹ ನಾವು ಸೆಂಟ್ರನ್ನು ಸ್ಟಾರ್ಟ್ ಮಾಡಿದ್ದೆವು. ಅದ್ರ ಜೊತೆಗೆ ಇವತ್ತು ಇನ್ಸ್ಪೆಕ್ಷನ್ಗೆ ಹೋಗಿದ್ದಾರೆ ಸಿರಾಗೆ ನಮ್ಮ ಡೀನ್ ಆದವರು. ಯಾಕಂದರೆ ಜಯಚಂದ್ರ ಅವರು ನಾನು 3 ಎಕರೆ ಲ್ಯಾಂಡ್ ಕೊಡ್ತೀನಿ, ನೀವು ಅಲ್ಲಿ ನಮ್ಮ ವಿಶ್ವವಿದ್ಯಾಲಯ ಒಂದು ಸೆಂಟರ್ ಮಾಡಿ ಅಂತ. ನಾನು ತಮಗೆಲ್ಲ ಗೊತ್ತಿರ್ಬೋದು, ತಾವೆಲ್ಲ ಮಿತ್ರರೇ, ನಾನು ನಾರ್ತ್ ಕರ್ನಾಟಕ ಆಗಿದ್ದರಿಂದ ನಾನು ಬಂದ ಮೇಲೆ ಎಲ್ಲ DCಗಳಿಗೆ ಲೆಟರ್ ಬರೆದೆ. ಮೊದಲು ಸೌತ್ನಲ್ಲಿ ಇದ್ದಂತಹ ಬಿಲ್ಡಿಂಗ್ಗಳನ್ನು ನಾನು ನಾರ್ತ್ ಕರ್ನಾಟಕದಲ್ಲಿ ಮಾಡಬೇಕಂತ ಹೇಳಿ ಎಲ್ಲ DCಗಳಿಗೆ ಲೆಟರ್ ಬರೆದಾಗ ಎಲ್ಲ DCಗಳನ್ನು ಅವರು 1 ಎಕರೆ, 2 ಎಕರೆ, ಸ್ಪೆಷಲಿ ಯಾದಗಿರಿನಲ್ಲಿ 6 ತಿಂಗಳ ಹಿಂದೆ ನಮ್ಮ ದರ್ಶನಾಪುರ್ ಸರ್ 2 ಎಕರೆ ಲ್ಯಾಂಡನ್ನು ನಮ್ಮ ವಿಶ್ವವಿದ್ಯಾಲಯಕ್ಕೆ ಫ್ರೀ ಆಫ್ ಕಾಸ್ಟ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಉಡುಪಿಯಲ್ಲಿ 1 ಎಕರೆ ಕೊಟ್ಟಿದ್ದಾರೆ. ಈಗ ಬಿಜಾಪುರದಲ್ಲಿ 3 ಎಕರೆ ಲ್ಯಾಂಡನ್ನು ನಮ್ಮ ವಿಶ್ವವಿದ್ಯಾಲಯಕ್ಕೆ ವರ್ಗಾವಣೆ ಮಾಡ್ತಾ ಇದ್ದಾರೆ. ಹೀಗಾಗಿ ಎಲ್ಲ ಡಿಸ್ಟಿಕ್ನಲ್ಲಿ, ಕೊಪ್ಪಳದಲ್ಲಿ 2 ಎಕರೆ ಮಾಡ್ತಾ ಇದ್ದಾರೆ. ಅಂದರೆ ನಮ್ಮ ವಿಶ್ವವಿದ್ಯಾಲಯಕ್ಕೆ ಅದು ನಮ್ಮದೇ ಆದಂತಹ ಒಂದು ರೀಜನಲ್ ಸೆಂಟರ್ ಮಾಡೋ ಸಲುವಾಗಿ ಅದು ನಮ್ಮ ಆಸ್ತಿ ಆಗ್ತದೆ. ನಾನು ಇರ್ಬೋದು ಅಥವಾ ಹೋಗ್ಬೋದು, ಯಾಕಂದರೆ ವೈಸ್ ಚಾನ್ಸಲರ್ಸು 3 ವರ್ಷಕ್ಕೆ 4 ವರ್ಷಕ್ಕೆ ಚೇಂಜ್ ಆಗ್ತಿರ್ತಾರೆ. ಇದು ಶಾಶ್ವತವಾಗಿ ನಮ್ಮ ವಿಶ್ವವಿದ್ಯಾಲಯ ಇರ್ತದೆ. ಹೀಗಾಗಿ ನಮ್ಮ ವಿಶ್ವವಿದ್ಯಾಲಯದಿಂದ ಲಕ್ಷಾಂತರ ಜನ ಬದುಕ್ತಾ ಇದ್ದಾರೆ. ಅದ್ರ ಜೊತೆಗೆ ನಾವು ನಮ್ಮ ಭಾವನೆ ಏನಿದೆ, ಕ್ವಾಲಿಟಿ ಎಜುಕೇಶನ್ ಕೊಡಬೇಕು. ಅದ್ರ ಜೊತೆಗೆ ಯಾವುದು ರೆಗ್ಯುಲೇಟರಿ ಅಥಾರಿಟಿಯನ್ನ ಏನು ಕಂಡೀಷನ್ ಹಾಕಿದ್ದಾರೆ, ಆ ಕಂಡೀಷನ್ ಅನ್ನ ವೈಲೇಷನ್ ಮಾಡಲಾರ್ದೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ರೆಗ್ಯುಲರ್ ಯೂನಿವರ್ಸಿಟಿನಲ್ಲಿ ಹೇಗೆ ಕೋರ್ಸ್ಗಳು ನಡೀತವೆ, ಕಾಂಟ್ಯಾಕ್ಟ್ ಕೋರ್ಸ್ಗಳು ಮಾಡಬೇಕು ಮತ್ತು ಪ್ರಾಕ್ಟಿಕಲ್ ಮಾಡಬೇಕು. ಈ ಭಾವನೆಯಿಂದ ಎಲ್ಲ ಕಡೆ ನಾನು ಡಿಸ್ಟ್ರಿಕ್ಟ್ ವೈಸ್ ಪ್ರೆಸ್ ಮೀಟನ್ನು ಮಾಡಿ ಪ್ರತಿ ಜಿಲ್ಲೆಗೆ ಪ್ರೆಸ್ ಮೀಟ್ ಮಾಡಿ ಆ ಭಾಗದ ವಿದ್ಯಾರ್ಥಿಗಳು ಆ ಭಾಗದಲ್ಲೇ ಕಾಂಟ್ಯಾಕ್ಟ್ ಕ್ಲಾಸ್ಗಳನ್ನು ಮಾಡಬೇಕು, ಪ್ರಾಕ್ಟಿಕಲನ್ನು ಮಾಡಬೇಕು. ಈ ಸಲ ನಮ್ಮಲ್ಲಿ 11 ಸೈನ್ಸ್ ಕೋರ್ಸ್ಗಳನ್ನು ಮಾಡಿದ್ದೆವು. ಮೊದಲೆಲ್ಲ ಇಲ್ಲಿ ಮೈಸೂರಿಗೆ ಬಂದು ಮಾಡ್ತಿದ್ರು. ಈಗ 5 ಸೆಂಟರ್ಗಳನ್ನು ಪ್ರತ್ಯೇಕವಾಗಿ ಆ ಕಡೆ ಧಾರವಾಡ ಮತ್ತು ಬೆಳಗಾಂ ಏರಿಯಾದಲ್ಲಿ ನಾವು ಅವರಿಗೆ ಪ್ರಾಕ್ಟಿಕಲ್ ಸಲುವಾಗಿ ಮತ್ತು ಕಾಂಟ್ಯಾಕ್ಟ್ ಕ್ಲಾಸ್ಗಳ ಸಲುವಾಗಿ ಅವರಿಗೆ ಅಂದರೆ ಅನುಕೂಲವನ್ನು ಮಾಡಿಕೊಟ್ಟಿದ್ದೆವು. ಹೀಗಾಗಿ ನಮ್ಮಲ್ಲಿ
ವಿದ್ಯಾ ಪರಂಪರೆ ಇವೆಲ್ಲನೂ ಇಲ್ಲಿ ಏನು ನನಗೆ ಹೈಲೈಟ್ ಆಯಿತು ಅಂದರೆ, ಫಸ್ಟು ಹಾಡು ತುಂಬ ಮೋಟಿವೇಶ್ನಲ್ ಆಗಿದೆ ಒಂದು. ಆಮೇಲೆ ನಮ್ಮ ವೈಸ್ ಚಾನ್ಸಲರ್ ಅವರು ತುಂಬಾ ಡೌನ್ ಟು ಅರ್ತ್ ಅಂತ ಹೇಳ್ತೀವಲ್ಲ, ಎಲ್ಲರಿಗೂ ಆಕ್ಸೆಸಿಬಲ್ ಆಗಿ ಅವ್ರು ಏನು ಮಾಡಬೇಕು, ಹೇಗೆ ನಾವು ತಲುಪಬೇಕು ಜನಗಳಿಗೆ ಅಂತ ಯೋಚನೆ ಮಾಡ್ತಿದ್ದಾರೆ. ಇಲ್ಲಿ ಮಾತ್ರನೇ ಜನಗಳು ಹುಡ್ಕೊಂಡು ಬರಬೇಕು, ಇಲ್ಲೇ ಕಲಿಬೇಕು ಅಂತ ಆಗ್ರಹ ಮಾಡಿಲ್ಲ. ಈಗ ಯಾವುದೋ ಸರಸ್ವತಿ ಇದಾರಲ್ಲ ದೇವತೆ, ಮನೆಗೆ ಹುಡ್ಕೊಂಡು ಹೋದಂಗೆ, ಪ್ರತಿಯೊಬ್ಬರು ಮನೆಗೆ ಹುಡ್ಕೊಂಡು ಹೋದಂಗೆ ಇವಾಗ ನಾನಿದ್ದೀನಿ, ನೀವು ನನ್ನ ತಪಸ್ಸು ಮಾಡ್ಕೊಂಡು ಕಷ್ಟಪಟ್ಕೊಂಡು ಬರ್ಬೇಕಾಗಿಲ್ಲ, ನಾನು ಕೂಡ ನಿಮ್ಮ ಹತ್ರನೂ ಬರ್ತೀನಿ ಅನ್ನೋ ಥರ, ನಾಕಿಂಗ್ the door, ಪ್ರತಿಯೊಬ್ಬರ ಮನೆ ಬಾಗಿಲು ತಟ್ಟಿ ನಾನಿದ್ದೀನಿ ಅನ್ನೋ ಥರ. ಮತ್ತು ಎಷ್ಟು ಕೇಂದ್ರಗಳನ್ನು ಸ್ಥಾಪನೆ ಮಾಡಿ ಎಲ್ಲ ಕಡೆನೂ ಅವ್ರು ಅಲ್ಲೂ ಕೂಡ ಇಂಟ್ರ್ಯಾಕ್ಟ್ ಮಾಡ್ಬೋದು. ಇಲ್ಲೇ ಎಲ್ಲ ಫುಲ್ ಸೆಂಟ್ರಲೈಸ್ಡ್ ಅಂತ ಅಲ್ಲ, ಡಿಸೆಂಟ್ರಲೈಸ್ಡ್ ಕೂಡ ಮಾಡಿದ್ದಾರೆ, ಅವ್ರಿಗೂ ಸ್ವತಂತ್ರತೆಯನ್ನು ಕೊಟ್ಟಿದ್ದಾರೆ. ಮತ್ತು ಕೋರ್ಸಸ್ ನಾನು ನೋಡಿದೆ ಆಗಲೇ, ಈ ಮೋಸ್ಟ್ಲಿ ಏನೇನು ರೆಗ್ಯುಲರ್ಲಿ ಫಾರ್ಮಲ್ ಆಗಿ ಕೋರ್ಸಸ್ ಇದು ಎಲ್ಲ ಕೋರ್ಸಸ್ ಕೂಡ ಅವೈಲೇಬಲ್ ಆಗಿದೆ. ಅದು ಆನ್ಲೈನ್ ಕೂಡ ಮಾಡಕ್ಕೆ ಹೊರಟಿದ್ದಾರೆ ವರ್ಲ್ಡ್ ವೈಡು. ನಾನಂತೂ ಎಲ್ಲೆಲ್ಲಿ ಸಂಚರಿಸ್ತೀನೋ ಖಂಡಿತವಾಗಿಯೂ ನಮ್ಮ ಮೈಸೂರು ಯೂನಿವರ್ಸಿಟಿ ಬಗ್ಗೆ ಹೆಮ್ಮೆ ಮತ್ತು ಇಲ್ಲಿ ಒಂದು ನಮ್ಮ ಅಭಿಮಾನ ಅಷ್ಟಿದೆ. ನಾನು ಇಲ್ಲಿ ಮೈಸೂರಿನವನೇ ಅಲ್ವಾ, ಹೀಗಾಗಿ ನಮಗೆ ನಮ್ಮ ಮಾತು, ನಮ್ಮ ಒಂದು ನಾವು ಒಳ್ಳೆ ವೆಹಿಕಲ್ ಆಗ್ತೀವಿ ನಾವು ಇದನ್ನು ತೆಗೆದು ಮೆಸೇಜ್ ತಗೊಂಡು ಹೋಗೋದಕ್ಕೋಸ್ಕರವಾಗಿ. ಮತ್ತು ಎಷ್ಟೋ ಕಡೆ with due respects foreign foreign ಅಂತ ತುಂಬ ಇದು ಮಾಡ್ತೀವಲ್ವ ನಾವು. ನಮ್ಮಲ್ಲೇ ಎಜುಕೇಷನ್ ಸ್ಟ್ಯಾಂಡರ್ಡು ವೈಸ್ ಚಾನ್ಸಲರ್ ಸಾಹೇಬ್ರೆ, ನಮ್ಮಲ್ಲಿ ಎಜುಕೇಷನ್ ಸ್ಟ್ಯಾಂಡರ್ಡ್ ಬಹಳ ಚೆನ್ನಾಗಿದೆ. ಅವು ಅವ್ರದ್ದು ಇದೆ, ಬಟ್ ನಮ್ಮದು ಸ್ವಲ್ಪ ವಿಶೇಷವಾಗಿದೆ. ಯಾಕಂದರೆ ನಮ್ಮ ಒಂದು ನೋಡಿ, ಬೇಕಾದ್ರೆ ಕೆಲವು ಕಡೆ ಜಾಬ್ ಎಂಪ್ಲಾಯ್ಡ್ ಆಗಿದ್ದಾರಲ್ಲ ವರ್ಲ್ಡ್ ವೈಡ್, ನೋಡ್ಕೊಂಡು ಬನ್ನಿ. ಇಲ್ಲಿಂದ ತಯಾರಾಗಿ ಹೋಗಿರ್ತಕ್ಕಂಥವ್ರು ತುಂಬ ಜನ ಇದೆ, ಭಾಳ ಜನ ಇದ್ದಾರೆ. ಮತ್ತು ಇಲ್ಲಿ ಏನೋ ಕಲಿಕೆದು ನಮ್ಮ ಭಾವನಾತ್ಮಕವಾಗಿ ಕಲಿತೀವಲ್ಲ, ಅದು ವಿಶೇಷ. ಅಲ್ಲಿ ಬರೀ ಇಂಟೆಲೆಕ್ಚುಯಲ್ ಅನ್ನೋದೇ ಪ್ರಮೋಷನಲ್, ರ್ಯಾಷನಲ್, ಲಾಜಿಕಲ್ ಅಂತ. ಇಲ್ಲಿ ಇಮೋಷನಲ್ ಆಗಿ, ಎಂಪ್ಯಾಥೆಟಿಕ್ ಆಗಿ ನಾವು ಕಲಿತೀವಿ. ಎನಿವೆ, ಹೀಗಾಗಿ ನನಗೆ ಭಾಳ ಸಂತೋಷ ಆಯ್ತು ಇದು ವಿಷಯ ಇವತ್ತು ನೋಡಿ. Exciting. Anybody can really become graduates and also ಮತ್ತು ತಮ್ಮ ಆತ್ಮದಲ್ಲಿ ಇದು ನಾನು ಓದಬೇಕಿತ್ತು, ನಾನು ಓದೋಕ್ಕಾಗಲಿಲ್ಲ ಅಂತ ರಿಗ್ರೆಟ್ ಎಂದೆಂದೂ ಇರಲ್ಲ ಮುಂದೆ ಭವಿಷ್ಯದಲ್ಲಿ ಪ್ರತಿಯೊಬ್ಬರಿಗೂ ಕೂಡ. ಅದು 80ವರೆಗೂ ಅಂತ ಹಾಕಿದ್ದಾರೆ, ಬೇಕಾದ್ರೆ ಇನ್ನೂ 100 ಹಾಕೋದು ತಪ್ಪಿಲ್ಲ. ಯಾಕಂದರೆ ಯಾರೋ ಒಬ್ಬರು ಆಸ್ಟ್ರೇಲಿಯಾದಲ್ಲಿ 99 years old lady PhD ಮಾಡಿದ್ದಾರೆ. ಅವರೆಲ್ಲ ಬಹಳ ಒಂದು ಎಕ್ಸಾಂಪ್ಲರಿ ಇನ್ಸ್ಪಿರೇಷನಲ್ ಮಾಡೆಲ್ಸ್ ಅವರೆಲ್ಲಾನು. ಹಾಗೆ ವಿದ್ಯೆಗೆ ಯಾವತ್ತೂ ರೆಸ್ಟ್ರಿಕ್ಷನ್ಸ್ ಇಲ್ಲ. ಜ್ಞಾನ ಬೆಳೆಸ್ಕೊಳ್ಳೋಕ್ಕೋಸ್ಕರವಾಗಿ ನಮ್ಗೆ ಇನ್ನೂ ಎಷ್ಟೋ ಜನ ಇರ್ಬೋದು ಹೊರಗಡೆ ಕೂಡ ಬಹಳಷ್ಟು ಜನ, ನಾನು ಸ್ವಲ್ಪ ಅವಕಾಶ ಸಿಕ್ಕಿದ್ರೆ, ತಂದೆ ತಾಯಿ ಓದಿಸಿದ್ರೆ ನಾನು ಓದ್ತಿದ್ದೆ ಅಂತ ಈಗ ಆ ರೀತಿ ರಿಗ್ರೆಟ್ ಮಾಡೋಂಗಿಲ್ಲ. ಮತ್ತು ಆಮೇಲೆ ಏಜ್ ಆಗೋತು, ನಾನು ಓದ್ತೀನ, ನಾನು ಗ್ರಹಣ ಶಕ್ತಿ ಇದೆಯಾ ಅಂತನೂ ಇಲ್ಲ. ಇವರು they made it as simple as possible. ಅಂದರೆ ಇದರ ಕ್ವಾಲಿಟಿಯನ್ನು ಕಡಿಮೆ ಮಾಡದೆ ಆ ಕೋರ್ಸ್ ಮೆಟೀರಿಯಲ್ನ ಮತ್ತು ಕರಿಕ್ಯುಲಮ್ನಲ್ಲಿ ಅದನ್ನು ತುಂಬ ಈಸಿಯಾಗಿ ಆಕ್ಸೆಸ್ ಮಾಡ್ಬೋದು. ಜೊತೆಗೆ ಎಜುಕೇಷನ್ ಕೂಡ ಅಲ್ಲಿ ಸೆಂಟರ್ಸಲ್ಲಿ ಎಲ್ಲನೂ ಟೀಚ್ ಮಾಡೋರು ಇರ್ತಾರಲ್ವ, ನಾವು ಇದರದ್ದು ಎಷ್ಟು ಒರಿಜಿನಲ್ ಒಂದು ಸ್ಟಡಿ ಸರ್ಕಲ್ಸ್ಗಳು,
ಇರ್ತಾರೆ ಇರ್ತಾರೆ. ಸ್ಟಡೀಸ್ ರೀಜನಲ್ ಸ್ಟಡಿ ಸರ್ಕಲ್ ಕಾಂಟ್ಯಾಕ್ಟ್ ಪ್ರೋಗ್ರಾಮ್.
ಕಾಂಟ್ಯಾಕ್ಟ್ ಕ್ಲಾಸ್ಗಳು ತಗೊಳ್ತಾರೆ.
ಕಾಂಟ್ಯಾಕ್ಟ್ ಕ್ಲಾಸ್ಗಳು ತಗೊಳ್ತಾರೆ. ಹೀಗೆಲ್ಲ ಇದೆ. ನಂಗೆ ಭಾಳ ಸಂತೋಷ ಆಯಿತು. ಇದೊಂದು ಹಬ್ಬ, ಇದು ಸಂತೋಷದ ವಿಷಯ. ಇದು ನಿಜವಾಗ್ಲೂ ತುಂಬಾನೇ ಪ್ರತಿಯೊಬ್ಬರೂ ಕೂಡ ಜವಾಬ್ದಾರಿಯಿಂದ ನಮ್ಮ ಕುಟುಂಬದವ್ರಿಗೆ, ಅಕ್ಕಪಕ್ಕದವ್ರಿಗೆ ಎಲ್ರಿಗೂ ಹೇಳಬೇಕು. It's beyond Karnataka, beyond ಇಂಡಿಯಾನೂ ಆಗುವ ಚಾನ್ಸಸ್ ಇದೆ ಇದು. ನಾನು ಡೋರ್ನ ಕೂಡ ನಾನು ಟ್ರೈ ಮಾಡ್ತೀನಿ ಓಪನ್ ಮಾಡೋಕ್ಕೆ ಎಷ್ಟು ಸಾಧ್ಯನೋ ಅಷ್ಟು. ನನಗೆ ಅತ್ಯಂತ ಹಬ್ಬದ ವಾತಾವರಣ ಉಂಟಾಗಿದೆ ನನ್ನ ಮನಸ್ಸಿನಲ್ಲಿ ಖಂಡಿತವಾಗ್ಲೂ. ಅದ್ರಲ್ಲಿ ನಿಮ್ಮನ್ನೆಲ್ಲ ನೋಡಿ first second time I meeting I think chancellor ಅವರೇ. ಮತ್ತು ಸೊ ಒಳ್ಳೇದಾಗಲಿ, ಇದು ಬಹಳಷ್ಟು ಅಭಿವೃದ್ಧಿಯಾಗಿ.